ನಮಸ್ಕಾರ ಸ್ನೇಹಿತರೆ, History King five zero two six YouTube ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಭಾರತದ ಹಲವೆಡೆ ವಿಜೃಂಭಣೆಯಿಂದ ಆಚರಿಸುವಂತಹ ಮೊಹರಂ ಹಬ್ಬದ ಇತಿಹಾಸ ಹಿನ್ನೆಲೆಯನ್ನು ತಿಳಿಯೋಣ ಸ್ನೇಹಿತರೆ. ಮೊಹರಂ ಎಂದರೆ ಇದು ಮೊಹಮ್ಮದಿಯರ ಮೊದಲ ತಿಂಗಳು. ಇಲ್ಲಿಂದ ಇಸ್ಲಾಂ ವರ್ಷ ಪ್ರಾರಂಭವಾಗುತ್ತದೆ. ಚಾರಿತ್ರಿಕ ಮತ್ತು ಧಾರ್ಮಿಕ ಹಿನ್ನೆಲೆಯನ್ನು ಹೊಂದಿರುವ ಈ ಹಬ್ಬವು ಇಸ್ಲಾಂ ಸಂಸ್ಥಾಪಕ ಮೊಹಮ್ಮದ್ ಪೈಗಂಬರರ ಕೊನೆಯ ಪುತ್ರಿ ಫಾತಿಮಾ ಪತಿ ಹಜ್ರತ್ ಅಲಿ ನಾಲ್ಕನೇ ಖಲೀಫರಾಗಿದ್ದರು. ಆಗ ದಮಾಸ್ಕಸ್ನಲ್ಲಿ ಅಮುವಿಯಾ ಎಂಬ ಸರ್ದಾರನು ತಾನೇ ಖಲೀಫನೆಂದು ಸಾರಿಕೊಂಡನು. ಜನರ ಮೇಲೆ ಇಸ್ಲಾಂ ಧರ್ಮ ಪ್ರಭುತ್ವವನ್ನು ಹೇರಿದ. ಹಜರತ್ ಅಲಿ ಬಳಿಕ ತನ್ನ ಮಗ ಪೈಗಂಬರರ ಎರಡನೇ ಮೊಮ್ಮಗ ಇಮಾಮ್ ಹುಸೈನ್ ಖಲೀಫ್ ಪಟ್ಟವನ್ನು ಅಲಂಕರಿಸಬೇಕಾಗಿತ್ತು. ಆದರೆ ಮುಆವಿಯನ ಮಗ ಜಾಯಿದನು ತಾನೇ ಖಲೀಫನೆಂದು ಸಾರಿಕೊಂಡನು. ಈ ಅನ್ಯಾಯವನ್ನು ಇಮಾಮ್ ಹುಸೇನರು ಪ್ರತಿಭಟಿಸಿ ಸತ್ಯ ನ್ಯಾಯವನ್ನು ಕಾಪಾಡಲು ಇಮಾಮ್ ಹುಸೇನರು ಎಪ್ಪತ್ತೆರಡು ಅನುಯಾಯಿಗಳ ಒಡನೆ ಯುದ್ಧವನ್ನು ಸಾರಿದರು. ಮೊಹರಂ ತಿಂಗಳು ಹತ್ತನೇ ದಿನ ಕುರಬಲಾ ಎಂಬ ಮರುಭೂಮಿಯಲ್ಲಿ ನಡೆದ ತುಮಲಾ ಯುದ್ಧದಲ್ಲಿ ಇಮಾಮ್ ಹುಸೇನರು ಹುತಾತ್ಮರಾದರು. ಧರ್ಮಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡ ಇಮಾಮ್ ಹುಸೇನರ ಪುಣ್ಯಸ್ಮರಣೆಯ ನಿಮಿತ್ತ ಈ ಹಬ್ಬ ನಡೆಯುತ್ತದೆ. ಹತ್ತು ದಿನಗಳವರೆಗೂ ನಡೆಯುವ ಈ ಹಬ್ಬದ ಆಚರಣೆಯು ಭಾರತದಲ್ಲಿ ಹಿಂದೂ ಮುಸ್ಲಿಂ ಎಂಬ ಭೇದವಿಲ್ಲದೆ ಎಲ್ಲರೂ ಭಾಗವಹಿಸುತ್ತಾರೆ. ಇದು ಹಿಂದೂ ಮುಸ್ಲಿಮರ ನಡುವೆ ಏಕತೆಯಲ್ಲಿ ಭಾವೈಕ್ಯತೆಯನ್ನು ಹೊಂದಿರುವ ಪ್ರಮುಖವಾದ ಹಬ್ಬ. ಮೊಹರಂ ಹಬ್ಬದಲ್ಲಿ ತಾರತಮ್ಯ ಇಲ್ಲದೆ ಹಿಂದೂಗಳು ಪಾಲ್ಗೊಳ್ಳುತ್ತಾರೆ. ಮುಖ್ಯವಾಗಿ ನಮ್ಮ ರಾಜ್ಯದ ಗ್ರಾಮೀಣ ಭಾಗಗಳಲ್ಲಿ ಮೊಹರಂ ಹಬ್ಬವನ್ನು ಅಲಾಯಿ ಹಬ್ಬ, ಬಾಬಯ್ಯ ಹಬ್ಬ ಎಂದು ಕರೆಯುತ್ತಾರೆ. ಕರ್ನಾಟಕ ರಾಜ್ಯದ ರಾಯಚೂರು ಜಿಲ್ಲೆ ಮುದ್ಗಲ್ ಪಟ್ಟಣದಲ್ಲಿ ಮುಸ್ಲಿಮರೊಡನೆ ಇತರರೇ ಹೆಚ್ಚಾಗಿ ಭಾಗವಹಿಸುತ್ತಾರೆ ಸ್ನೇಹಿತರೆ. ಹಿಂದೂ ಮುಸ್ಲಿಮರು ಹುಲಿವೇಷ ಹಾಕಿ ಕುಣಿದು ಕುಪ್ಪಳಿಸುತ್ತಾರೆ. ಕಂದೂರಿ ಮಾಡಿ ಎಡೆ ನೀಡಿ ಮನಸ್ಸಿಗೆ ನೆಮ್ಮದಿಯನ್ನು ತಂದುಕೊಳ್ಳುತ್ತಾರೆ ಸ್ನೇಹಿತರೆ. ದೀರ್ಘ ದಂಡ ನಮಸ್ಕಾರ ಹಾಕಿ ಧನ್ಯರಾಗುತ್ತಾರೆ. ಹತ್ತನೇ ದಿನ ಹೊರಡುವ ಮೆರವಣಿಗೆಯಲ್ಲಿ ಖಾಸಿಂ ಆಲಂ ಮತ್ತು ಹಸನ್ ಆಲಂ ಒಂದಕ್ಕೊಂದು ಭೇಟಿಯಾದಾಗ ಅಲ್ಲಿ ನೆರೆದ ಜನಸಮೂಹ ದೇವರ ಮೇಲೆ ಹಣ್ಣು ಕಾಯಿ ಎಸೆಯುವಂತೆ ಸುರ ಮಾಡಿ ಭಯಭಕ್ತಿಯಿಂದ ಕೈಮುಗಿದು ತೃಪ್ತರಾಗುತ್ತಾರೆ ಸ್ನೇಹಿತರೆ. ಆರ್ನೂರ ಎಂಬತ್ತು ಸಿಇ ಕರ್ಬಲಾ ಮರುಭೂಮಿಯಲ್ಲಿ ಹುಸೇನ್ ಮತ್ತು ಯಜೀದನ ಅನುಯಾಯಿಗಳ ಮಧ್ಯೆ ನಡೆದ ಯುದ್ಧದ ಅಂಗವಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.